ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಒಂದು ಗಿಡದ ಪರಿಚಯವನ್ನು ನಿಮ್ಗೆ ಮಾಡಿಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರಿಗೂ ಚಿರಪರಿಚಿತ ಈ ಗಿಡ. ಇದರ ಹೆಸರು ಎಕ್ಕದ ಗಿಡ ಅಥವಾ ಅರ್ಕ ಅಥವಾ ದೇವರೈಕ ಎಂಬ ಹೆಸರಿನಿಂದ ಇದನ್ನು ಕರೀತಾರೆ. ಇದು ಒಂದು ಜಾತಿಯ ಸಸ್ಯ. ಇದರ ಎಲೆ ಹಾಗೂ ಹೂವು ಕೆಲವು ಆರೋಗ್ಯ ಸಮಸ್ಯೆಗಳಿಗೆ ನಿವಾರಣೆಗೆ ಬಳಸಲಾಗುತ್ತದೆ. ಹಾಗೆ ಗಿಡದ ಎಲೆ ಮತ್ತು ಹೂಗಳು ಕೆಲವು ಕಾಯಿಲೆಗಳಿಗೆ ರಾಮಬಾಣ. ಪೂಜೆಗೂ ಸಹ ಈ ಬ ಹೂವನ್ನು ಯೂಸ್ ಮಾಡ್ತಾರೆ. ಸಾಮಾನ್ಯವಾಗಿ ಗಣಪತಿ ಹಾಗೆ ಆಂಜನೇಯ ಈಶ್ವರನಿಗೆ ತುಂಬಾ ಪ್ರೀತಿ ಪಾತ್ರವಾಗಿರುವಂಥದ್ದು ಅದು ಬಿಳಿ ಎಕ್ಕದ ಗಿಡ. ಇದು ತುಂಬಾ ಔಷಧೀಯ ಗುಣ ಇದೆ. ಹಾಗೆ ಪೂಜನೀಯ ಸ್ಥಾನ ಪಡೆದಿರುವಂತಹ ಗಿಡ ಇದು. ಇದು ವಾಸ್ತುದೋಷ ನಿವಾರಣೆ ಮಾಡುತ್ತೆ. ಮನೆಯಲ್ಲಿ ಯಾವುದಾದ್ರೂ ವಾಸ್ತುದೋಷ ಇದ್ದರೆ ಆ ಮನೆಯ ಅಂಗಳದಲ್ಲಿ ಈ ಗಿಡವನ್ನು ನೆಟ್ಟರೆ ವಾಸ್ತುದೋಷ ಸಮಸ್ಯೆಯನ್ನು ನಿವಾರಿಸುತ್ತೆ. ಎಲೆ ಕೂಡ ತುಂಬಾ ಔಷಧೀಯ ಗುಣವನ್ನು ಹೊಂದಿದೆ. ಈ ಎಲೆಯನ್ನು ನೀರಿನ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಆಮೇಲೆ ಇದನ್ನು ನೀರಿನಿಂದ ತೆಗೆದು ಆ ಎಲೆಗೆ ಹರಳೆಣ್ಣೆ ಹಚ್ಚಿ ಬಳಿಕ ಅದನ್ನು ನೋವಿರೋ ಜಾಗದಲ್ಲಿ ಇಟ್ಟು ಒಂದು ಹಳೆ ಬಟ್ಟೆಯಲ್ಲಿ ಬಿಸಿ ನೀರನ್ನು ಶಾಖ ಕೊಟ್ಟರೆ ಇದಕ್ಕೆ ನೋವು ಕಡಿಮೆ ಆಗುತ್ತೆ. ಅಂದರೆ ಕಾಲು ನೋವು, ಕೀಲು ನೋವುಗಳು, ಮಂಡಿ ನೋವುಗಳು ಎಲ್ಲ ಕಡಿಮೆ ಆಗುತ್ತೆ. ಹಾಗೆ ಎಲೆಯನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿ ಮಂಡಿ ಮೇಲೆ ಇಟ್ಟು ಶಾಖ ಕೊಡೋದ್ರಿಂದ ಕೂಡ ನೋವು ನಿವಾರಣೆ ಆಗುತ್ತೆ. ಹಾಗೆಯೇ ಈ ಇದರಲ್ಲಿ ಗಿಡದಲ್ಲಿ ಬಿಳಿ ಬಣ್ಣದ ಹಾಲು ಸಹ ಬರುತ್ತೆ. ತುಂಬಾ ಔಷಧೀಯ ಗುಣವಿರುವಂತಹ ಹಾಲಿದು. ಹಾಗೆ ಸ್ವಲ್ಪ ವಿಷಯುಕ್ತ ಆಗಿರೋದ್ರಿಂದ ಈ ಹಾಲನ್ನು ಮುಟ್ಟಿದರೂ ಚೆನ್ನಾಗಿ ಕೈ ತೊಳ್ಕೊಳ್ಳೋದು ಒಳ್ಳೆಯದು. ಈ ಹಾಲನ್ನು ಮುಳ್ಳು ಚುಚ್ಚಿರುವಂತಹ ಜಾಗಕ್ಕೆ ಹಚ್ಚಿದರೆ ಮುಳ್ಳೇನಾದರೂ ಒಳಗಡೆ ಹೋಗಿದ್ರೆ ಆ ಮುಳ್ಳು ಹೊರಗಡೆ ಬರುತ್ತೆ. ಅಂದರೆ ಮುಳ್ಳು ಚುಚ್ಚಿರುವುದು ಮುಳ್ಳು ಆಚೆ ಬರುತ್ತೆ. ಆ ಥರ ಔಷಧೀಯ ಗುಣ ಈ ಹಾಲಿಗಿದೆ, ಅಂದರೆ ಈ ಗಿಡದ ಹಾಲಿಗಿದೆ. ಹಾಗೆ ಇದು ಬೇರಿನಿಂದ ಕೂಡ ಗಣಪತಿಯ ವಿಗ್ರಹವನ್ನು ಕೂಡ ಮಾಡ್ತಾರಂತೆ. ಅಷ್ಟೊಂದು ಶ್ರೇಷ್ಠವಾಗಿರುವಂತಹ ಪೂಜನೀಯ ಸ್ಥಾನವನ್ನು ಪಡೆದಿರುವಂತಹ ಗಿಡ. ಈಗಂತೂ ಆ ರಸ್ತೆ ಬದಿ ಆಚೆ ಈಚೆಗಂತೂ ಇದು ಬೇಕಾಬಿಟ್ಟಿಯಾಗಿ ಬೆಳ್ಕೊಂಡಿರುತ್ತೆ. ಅಲ್ಲೆಲ್ಲ ಬೆಳೆಸ್ಲಿಕ್ಕಿಂತ ನಿಮ್ಮ ಮನೆಯ ಅಂಗಳದಲ್ಲಿ ಈ ಗಿಡನ ತಂದೊಂದು ನೆಡಿ. ಬಿಳಿ ಎಕ್ಕ ಅಂತೂ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ವಾ ನಿಮ್ಮ ಮನೆಯಲ್ಲಿ ವಾಸ್ತು ದೋಷಕ್ಕೂ ಸಹ ಒಳ್ಳೆಯದು. ಹಾಗೆ ನಿಮಗೇನಾದರೂ ಶನಿ ದೋಷ ಇದ್ದರೆ ಮಂಗಳವಾರ ಅಥವಾ ಶನಿವಾರ ಇದರ ಹಾರವನ್ನು, ಈ ಹೂವಿನ ಹಾರವನ್ನು ಮಾಡಿ ಆಂಜನೇಯ ಅಥವಾ ಶನಿದೇವರಿಗೆ ಅರ್ಪಿಸಿದರೆ ಸಹ ದೋಷ ನಿವಾರಣೆ ಆಗತ್ತಂತೆ. ಹಾಗೆ ಈ ಎಕ್ಕದ ಎಲೆಯನ್ನು ಬೆಂಕಿ ಕೆಂಡದ ಮೇಲೆ ಇಟ್ಟು ಬಿಸಿ ಮಾಡಿ ಅಥವಾ ಬಿಸಿ ಯಾವುದಾದ್ರೂ ಬಿಸಿ ಬಾಣಲೆ ಯಾವುದಾದ್ರೂ ಮೇಲೆ ಬಿಸಿ ಮಾಡಿ ಬೆನ್ನು ನೋವು, ಮಂಡಿ ನೋವು ಇರುವಂಥ ಜಾಗಕ್ಕೆ ಶಾಖ ಕೊಟ್ಟರೆ ಸಹ ನೋವು ಕಡಿಮೆ ಆಗುತ್ತಂತೆ. ಇದು ಅಷ್ಟೊಂದು ಔಷಧೀಯ ಗುಣವನ್ನು ಹೊಂದಿರುವಂಥ ಗಿಡನ ನಿಮ್ಮ ಮನೆಯಲ್ಲಿ ಹಿತ್ತಲಲ್ಲಿ ಇದನ್ನು ಬೆಳೆಸಿ ಇದರ ಪ್ರಯೋಜನನೂ ಕೂಡ ನೀವು ಪಡ್ಕೊಳ್ಳಿ. ಹಾಗೆ ಇದು ಸಾಮಾನ್ಯವಾಗಿ ಸಂಧಿವಾತ, ಮೂಳೆ ನೋವು, ಕೀಲು ನೋವು ಆ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಹಾಗೆ ಶುಗರ್ ಇರುವರಂಥರು ಕೂಡ ಇದನ್ನು ಅಂಗಾಲಿಗೆ ಇಟ್ಟು ಒಂದು ಬಟ್ಟೆಯಲ್ಲಿ ಕಟ್ಕೊಂಡ್ರೆ ಈ ಎಲೆಯನ್ನು ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಾ ಇರೋರಿಗೂ ಕೂಡ ತುಂಬಾ ಒಳ್ಳೆಯ ಬೆನಿಫಿಟ್ ಸಿಗುತ್ತಂತೆ ಇದು. Thank you so much ಈ ವಿಡಿಯೋನ ನೋಡಿದ್ದಕ್ಕೆ.